ನಿನ್ನೆ ರಾಜ್ಯದ ಶಕ್ತಿ ಕೇಂದ್ರ ಬಳಿ ಕಾರಲ್ಲಿ ಸಿಕ್ಕಂತಹ ಎರಡೂವರೆ ಕೋಟಿ ಹಣ ಬಹಳ ದೊಡ್ಡ ಸುದ್ದಿ ಆಯಿತು. ಹಣ ತಂದವ್ರು ಯಾರು, ಯಾಕಾಗ್ ತಂದಿದ್ರು ಯಾರಿಗೂ ಗೊತ್ತಿಲ್ಲ. ಆದರೆ Suvarna News ಅಲ್ಲಿಗೆ ಸುಮ್ಮನಾಗ್ಲಿಲ್ಲ. ಎರಡೂವರೆ ಕೋಟಿ ಹಣದ ಮೂಲಕ್ಕೆ ಬೆನ್ನತ್ತಿ ಹೊರಟಾಗ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಆ ಮಾಹಿತಿ ಏನು ನೋಡೋಣ.
ವಿಧಾನಸೌಧ ಬಳಿ ಕಾರಲ್ಲಿ ಎರಡೂವರೆ ಕೋಟಿ ಪತ್ತೆ ಪ್ರಕರಣ. ಕಾರಿನ ಮೂಲ ಬೆನ್ನತ್ತಿ ಮಾಹಿತಿ ಕಲೆ ಹಾಕಿದ Suvarna News. ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ಗೇಟಿನ ಬಳಿ ಎಂದಿನಂತೆ ನಿನ್ನೆ ಪೊಲೀಸರು ಭದ್ರತೆಯಲ್ಲಿದ್ದರು. ಈ ವೇಳೆ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ವೋಕ್ಸ್ ವ್ಯಾಗನರ್ ಕಾರೊಂದು ಬಂತು. ತಪಾಸಣೆಗಿಳಿದಾಗ ಮೂರು ರಟ್ಟಿನ ಬಾಕ್ಸ್ಗಳಿದ್ವು. ಅದರಲ್ಲಿ ಏನಿದೆ ಅಂತ ನೋಡಿದರೆ ಕಂಡಿದ್ದು ಗರಿಗರಿ ನೋಟು. ಬರೋಬ್ಬರಿ ಎರಡೂವರೆ ಕೋಟಿ ಹಾರ್ಡ್ ಕ್ಯಾಶ್ ನೋಡಿ ಪೊಲೀಸರೇ ಬೆಚ್ಚಿ ಬಿದ್ರು. ಹಣ ಸಾಗಿಸ್ತಾ ಇದ್ದವರು ಧಾರವಾಡ ಮೂಲದ ವಕೀಲ ಸಿದ್ಧಾರ್ಥ್. ಸಿದ್ಧಾರ್ಥ್ ನಿವೃತ್ತ ನ್ಯಾಯಾಧೀಶರೊಬ್ಬರ ಅಳಿಯ. ಶಕ್ತಿ ಸೌಧದ ಬಳಿ ಸಿಕ್ಕ ಎರಡೂವರೆ ಕೋಟಿ ಹಣ ಯಾರದ್ದು, ಏನು ಎತ್ತ ಅನ್ನೋ ಮೂಲ ಹುಡುಕಲು ಹೊರಟಾಗ ಅಚ್ಚರಿಯ ಮಾಹಿತಿಗಳು ಲಭ್ಯವಾಗಿವೆ. ಅಲ್ಲಿ ಹಣ ಸಾಗಿಸ್ತಾ ಇದ್ದವರು ಧಾರವಾಡ ಮೂಲದ ವಕೀಲ ಸಿದ್ಧಾರ್ಥ್, ಜೊತೆಗೆ ನಿವೃತ್ತ ಜಡ್ಜ್ ಒಬ್ಬರ ಅಳಿಯ ಅನ್ನೋದು ತಿಳಿದು ಬಂದಿದೆ. ಜೊತೆಗೆ ಅವರ ಮನೆಯನ್ನು Suvarna News ಪತ್ತೆ ಹಚ್ಚಿದೆ. ಈ ಮನೆ ಇರೋದು ಯಲಹಂಕ ಸಮೀಪದ ನ್ಯಾಯಾಂಗ ಬಡಾವಣೆಯಲ್ಲಿ ಹತ್ತನೇ ಮುಖ್ಯ ರಸ್ತೆಯಲ್ಲಿ ಸಿದ್ಧಾರ್ಥ್ ಮನೆ ಇದೆ. ಹಣ ಪತ್ತೆಯಾಗಿದ್ದು ಬಿಳಿ ಬಣ್ಣದ Volkswagen K A zero four M M nine zero one eight ನಂಬರಿನ ಕಾರಿನಲ್ಲಿ. ಈ ಕಾರಿನ ಸಂಖ್ಯೆಯನ್ನೇ ಇಟ್ಕೊಂಡು Suvarna News ಹಣದ ಮೂಲವನ್ನ ಬೆನ್ನತ್ತೋಕೆ ಮುಂದಾಯಿತು. ಆಗ ತಿಳಿದಿದ್ದೇ ಇದು ಎರಡು ಸಾವಿರದ ಹದಿಮೂರರ ಡಿಸೆಂಬರ್ ಹದಿನೆಂಟರಂದು ರಿಜಿಸ್ಟ್ರೇಷನ್ ಆಗಿದೆ ಅನ್ನೋದು. ಸಿದ್ಧಾರ್ಥ್ ಎಂಬುವರ ಹೆಸರಿನಲ್ಲಿ ಯಶವಂತಪುರ ಆರ್ಟಿಒ ಕಚೇರಿಯಲ್ಲಿ ಈ ಕಾರು ನೋಂದಣಿಯಾಗಿದೆ. ಅಲ್ಲಿನ ದಾಖಲಾತಿಗಳ ಪ್ರಕಾರ Siddharth H M son of Bharatesh, number ನೂರ ನಲವತ್ನಾಲ್ಕು, ಹತ್ತನೇ ಮುಖ್ಯ ರಸ್ತೆ, ಜುಡಿಷಿಯಲ್ ಲೇಔಟ್, ಜಕ್ಕೂರು ಕ್ರಾಸ್ ಅಂತ ಅಡ್ರೆಸ್ ನೀಡಲಾಗಿತ್ತು. ಆ ಅಡ್ರೆಸ್ನ ಮನೆಯೇ ಈ ಮನೆ. ಕಬ್ಬನ್ ಪಾರ್ಕ್ ಎಸಿಪಿ ನೇತೃತ್ವದಲ್ಲಿ ವಿಚಾರಣೆ ಚುರುಕು. ಇನ್ನು ಪ್ರಕರಣ ದಾಖಲಿಸಿಕೊಂಡಿರುವ ವಿಧಾನಸೌಧ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ನಿನ್ನೆಯೇ ಎಸಿಪಿ ವಿನಯ್ ಗಾಂವ್ಕರ್ ನೇತೃತ್ವದಲ್ಲಿ ಸಿದ್ಧಾರ್ಥ ವಿಚಾರಣೆ ನಡೆಸಲಾಯಿತು. ಬಳಿಕ ಇಂದು ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿ ಬಿಟ್ಟು ಕಳುಹಿಸಲಾಗಿದೆ. ಬೆಂಗಳೂರಿನಿಂದ ರಮೇಶ್ ಜೊತೆ Chetan M, crime bureau, Suvarna News.